ಮಮ್ಮೂಟಿಯೊಂದಿಗೆ Raj B Shetty. ಕನ್ನಡದ ಖ್ಯಾತ ನಟ ನಿರ್ದೇಶಕ Raj B Shetty ಅವರು ಗರುಡ ನಮನ ವೃಷಭ ವಾಹನದಂತಹ ಮಾಸ ಚಿತ್ರ ಮತ್ತು ಸ್ವಾತಿ ಮುತ್ತಿನ ಮಳೆಹಾನಿ ಎಂಬ ಕ್ಲಾಸ ಚಿತ್ರವನ್ನ ಕನ್ನಡದಲ್ಲಿ ಒಂದರ ಇನ್ನೊಂದರಂತೆ ನೀಡುವ ಮೂಲಕ ದೇಶದಾದ್ಯಂತ ಜನರನ್ನ ಬೆರಗುಗೊಳಿಸಿ ಇದೀಗ ಮಲಯಾಳಂನಲ್ಲಿ ನಟಿಸುವ ಮೂಲಕ ಮತ್ತೆ ಸುದ್ದಿಯಲ್ಲಿದ್ದಾರೆ. ಅದಕ್ಕೆ ಮುಖ್ಯ ಕಾರಣ ಭಾರತ ದೇಶದ ಕೆಲವೇ ಉತ್ತಮ ನಟರಲ್ಲಿ ಒಬ್ಬರಾದ ಮಮ್ಮೂಟಿ ಅವರು ಸ್ವತಃ ನಿರ್ಮಿಸಿ ಮುಖ್ಯ ಪಾತ್ರದಲ್ಲಿ ನಟಿಸುತ್ತಿರುವ Turbo ಚಿತ್ರದಲ್ಲಿ ಒಂದು ಮುಖ್ಯ ಪಾತ್ರದಲ್ಲಿ ನಟಿಸುತ್ತಿರುವುದು ಎಲ್ಲರ ಕುತೂಹಲವನ್ನ ಹುಟ್ಟುಹಾಕುವಂತೆ ಮಾಡಿದ್ದಾರೆ. ನಿನ್ನೆ ದುಬೈನಲ್ಲಿ ಈ ಚಿತ್ರದ ಟ್ರೈಲರ್ ಕೂಡ ಬಿಡುಗಡೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ್ರು. ಮಲಯಾಳಂನಲ್ಲಿ ಪುಲಿ ಮುರುಗನ್ ಮಧುರೈ ರಾಜ್ಯದಂತಹ ಸೂಪರ್ ಡೂಪರ್ ಚಿತ್ರವನ್ನ ನೀಡಿದ ನಿರ್ದೇಶಕರು ಆದ ವೈಶಾಖ ಈ ಚಿತ್ರವನ್ನ ನಿರ್ದೇಶನ ಮಾಡಿದ್ದಾರೆ. ಖ್ಯಾತ ಬರಹಗಾರರು ಆದಂತಹ ಮಿಥುನ್ ಮ್ಯಾನುವಲ್ ಥಾಮಸ್ ಅವರು ಬರೆದಿದ್ದಾರೆ. ಮಮ್ಮೂಟಿಯವರ ಒಡೆತನದ ಮಮ್ಮೂಟಿ ಕಂಪನಿ ನಿರ್ಮಿಸ್ತಾ ಇರುವ ಈ ಚಿತ್ರದಲ್ಲಿ Raj B Shetty ಜೊತೆಗೆ ಅಂಜನಾ ಜಯಪ್ರಕಾಶ್, ತೆಲುಗಿನ ಸುನಿಲ್, ಶಬರೀಶ್ ವರ್ಮಾ, ದಿಲೀಶ್ ಪೋತನ್ ಇನ್ನಿತರರ ದೊಡ್ಡ ತಾರಾಗಣವೇ ಇರಲಿದೆ. ಈ ಚಿತ್ರವನ್ನ ಕನ್ನಡದಲ್ಲಿ Raj B Shetty ಅವರ ನಿರ್ಮಾಣ ಸಂಸ್ಥೆಯಾದ lighterbuddhafilms ಹಂಚಿಕೆ ಮಾಡ್ತಾ ಇದೆ. ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.